ಮೇ ಐದರಿಂದ ರಾಜ್ಯಾದ್ಯಂತ ಸರ್ಕಾರವು ಪರಿಶಿಷ್ಟ ಜಾತಿ ಮೀಸಲಾತಿ ವರ್ಗೀಕರಣಕ್ಕೆ ಸಂಬಂಧಿಸಿದಂತೆ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಆಯೋಗದ ನೇತೃತ್ವದಲ್ಲಿ ನೂರ ಒಂದು ಪರಿಶಿಷ್ಟ ಜಾತಿಗಳ ಮನೆ ಮನೆ ಸಮೀಕ್ಷೆ ನಡೆಸಲಾಗುತ್ತಿದೆ. ಈ ಗಣತಿಯಲ್ಲಿ ಜಿಲ್ಲೆಯ ಕೊರ್ಮ ಮತ್ತು ಕೊರಚ ಸಮಾಜದ ಕುಟುಂಬಗಳು ಕಡ್ಡಾಯವಾಗಿ ಪಾಲ್ಗೊಳ್ಳುವಂತೆ Karnataka ಪರಿಶಿಷ್ಟ ಜಾತಿ ಕೊರ್ಮ ಮತ್ತು ಕೊರಚ ವೈಜ್ಞಾನಿಕ ಒಳ ಮೀಸಲಾತಿ ಅನುಷ್ಠಾನ ಹೋರಾಟ ಸಮಿತಿ ಮತ್ತು kalburgi ಜಿಲ್ಲಾ ಉಳುಮ ಮಹಾಸಂಗಮ ಮಾಧ್ಯಮದ ಮುಂದೆ ತಿಳಿಸಿದ್ದಾರೆ.
ನಾಗಮೋಹನ್ ದಾಸ್ ವರದಿಯ ಒಂದು ವಿಚಾರವಾಗಿ ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ ನೂರ ಒಂದು ಸಮುದಾಯದಲ್ಲಿ ಕೊರಮ ಮತ್ತು ಕೊರಚ ಸಮುದಾಯ ಕೂಡ ಒಂದಾಗಿರುತ್ತದೆ. ಇವತ್ತು ನಾನು ಸಮಸ್ತ ಕೊರಮ ಮತ್ತು ಕೊರಚ ಸಮುದಾಯಗಳ ಬಂಧುಗಳಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಇವತ್ತು ಎರಡು ಸಾವಿರದ ಹನ್ನೊಂದರ ಸೆನ್ಸರ್ ಪ್ರಕಾರ ಈ ಒಂದು ಕೊರಮ ಮತ್ತು ಕೊರಚ ಜನಸಂಖ್ಯೆ ಕೇವಲ ಎರಡು ಲಕ್ಷ ನಲವತ್ತೆಂಟು ಸಾವಿರ ಅಂತ ಹೇಳಿ ದಾಖಲೆ ಆಗಿರುತ್ತದೆ. ಆದರೆ ಸುಮಾರು ವರ್ಷಗಳ ಒಂದು ಪ್ರಯತ್ನ, ಸುಮಾರು ವರ್ಷಗಳ ಒಂದು ಹೋರಾಟದ ಮುಖಾಂತರ, ಎಲ್ಲ ಸಮುದಾಯ ಹೋರಾಟದ ಮುಖಾಂತರ ಇವತ್ತು ಜಾತಿ ಸಮೀಕ್ಷೆ ಮಾಡಬೇಕಂತಕ್ಕಂಥದ್ದು ಇವತ್ತು ಸರ್ಕಾರ ನಿರ್ಧಾರ ಮಾಡಿ ಇವತ್ತು ನಾಗಮೋಹನ್ ದಾಸ್ ವರದಿಯನ್ನ ವರದಿಯ ಅನುಷ್ಠಾನವಾಗಿ ಇವತ್ತು ಹದಿನೇಳನೇ ತಾರೀಕುವರೆಗೆ ಇವತ್ತು ಸಮಯ ಕೊಟ್ಟಿದೆ. ಅದಕ್ಕೆ ನಾನು ಸಮಾಜದ ಬಂಧುಗಳಲ್ಲಿ ಮತ್ತು ಯುವಕರಲ್ಲಿ, ಪ್ರಜ್ಞಾವಂತರಲ್ಲಿ ಕೇಳಿಕೊಳ್ಳೋದಿಷ್ಟೇ, ಈ ಒಂದು ಕೊರಮ ಮತ್ತು ಕೊರಚ ಸಮುದಾಯ ತಾವು ಕೂಡ ನೋಡಿರ್ತೀರಿ. ಈ ಸಮುದಾಯ ಜನಗಣತಿಯಲ್ಲಿ ಈ ಒಂದು ಸಮಾಜ ಜನಸಂಖ್ಯೆ ಎರಡು ಲಕ್ಷ ನಲವತ್ತೆಂಟು ಸಾವಿರ ಎಂದು ನಮೂದಾಗಿರುತ್ತದೆ. ಪ್ರಸ್ತುತ ಈ ಒಂದು ಜನಾಂಗ Karnataka ರಾಜ್ಯದ ಮೂವತ್ತು ಜಿಲ್ಲೆಗಳಲ್ಲಿ ಒಳಗೊಂಡಂತೆ ಹಾಗೂ ಎಲ್ಲ ತಾಲೂಕುಗಳು ಒಳಗೊಂಡಂತೆ ಸುಮಾರು ಹತ್ತರಿಂದ ಹದಿನೈದು ಲಕ್ಷ ಜನಸಂಖ್ಯೆ ಇರತಕ್ಕಂಥ ಒಂದು ಸಮುದಾಯ. ಹೀಗಾಗಿ ನಾವು ಸರ್ಕಾರದ ಅಧಿಕಾರಿಗಳಲ್ಲಿ ಹಾಗೂ ಈ ಒಂದು ಸರ್ವೆ ಕಾರ್ಯಾಚರಣೆಯಲ್ಲಿ ಬರ್ತಕ್ಕಂಥ ವಿವಿಧ ಇಲಾಖೆ ಅಧಿಕಾರಿಗಳಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ತಾವು ಮನೆ ಮನೆಗೆ ಹೋದಂಥ ಸಂದರ್ಭದಲ್ಲಿ ಈ ಒಂದು ಜನಾಂಗದ ಓಣಿಗಳಿಗೂ ಕೂಡ ಹೋಗಿ ಜೋಪಡಿಗಳಿಗೆ, ಟೆಂಟ್ಗಳಿಗೆ, ಅವ್ರಿರ್ತಕ್ಕಂಥ ವಾಸವಿರ್ತಕ್ಕಂಥ ಗುಡಾರಗಳಿಗೆ, ಅವ್ರಿರ್ತಕ್ಕಂಥ ಸೆಟಲ್ಮೆಂಟ್ ಏರಿಯಾಗಳಿಗೆ, ವಿಶೇಷವಾಗಿ ಇನ್ನೊಂದು ಹೇಳ್ತೀನಿ ಸರ್, ಈ ಒಂದು ಕೊರಮ ಮತ್ತು ಕೊರಚ ಜನಾಂಗ ಡಿ ಎನ್ ಟಿ ಪಟ್ಟಿಯಲ್ಲಿತ್ತು ಮುಂಚೆ ಬ್ರಿಟಿಷ್ ಕಮಿಷನಲ್ಲಿ. ಇವರಿಗೆಲ್ಲ ಅಪರಾಧಿ ಬುಡಕಟ್ಟು ಜನಗಳಂತ ಹೇಳಿ ಇವರಿಗೆ ಸಪರೇಟ್ ಆಗಿ ಇವರಿಗೆ ಬ್ರಿಟಿಷ್ ಸರ್ಕಾರದಲ್ಲಿ ಬಂಧಿಸಿಟ್ಟಿದ್ರು ಇವರಿಗೆಲ್ಲ. ಉದಾಹರಣೆಗೆ ಕಲಬುರಗಿಯಲ್ಲಿ ಇವತ್ತು ರಾಮನಗರ ಅಂತ ಎಸ್ ಬಿ ಕಾಲೇಜ್ ಇದೆ, ಒಂದು ಸೆಟಲ್ಮೆಂಟ್ ಏರಿಯಾ ಇದೆ. ಈ ತಾರ್ಫೈಲ್ ಹತ್ರ ಕೂಡ ಒಂದು ಸೆಟಲ್ಮೆಂಟ್ ಏರಿಯಾ ಇದೆ. ಈ ತರ ಕಲಬುರಗಿ ಜಿಲ್ಲೆ ಬಹಳಷ್ಟು ರಾಮನಗರ ಬೇರೆ ಬೇರೆ ಕಡೆ ಇದೆ ಸರ್. ಅದಕ್ಕೆ ಅಧಿಕಾರಿಗಳಲ್ಲಿ ನಾನು ಕೇಳ್ಕೊಳ್ಳೋದು ಇಷ್ಟೇ, ತಾವು ಎಲ್ಲೋ ಒಂದು ಕಡೆ ಕೂತು ತಮ್ಮ ಕೆಳಗಿನ ಸಿಬ್ಬಂದಿಗಳಿಗೆ ಕಳಿಸ್ಕೊಟ್ಟು ಕಾಟಾಚಾರಕ್ಕಾಗಿ ಒಂದು ಹತ್ತು ಮನೆಗೆ ಇಪ್ಪತ್ತು ಮನೆಗೆ ಭೇಟಿ ಕೊಟ್ಟು ಇವ್ರ ಜನಸಂಖ್ಯೆ ಇಷ್ಟೇ ಇದೆ ಅಂತ ಹೇಳಿ ತಾವು ತೋರಿಸ್ಬೇಡ್ರಿ. ತಾವು ಕೂಡ ಒಂದು ಸರ್ಕಾರದ ಭಾಗವಾಗಿ ಪ್ರಾಮಾಣಿಕತೆಯಿಂದ ಈ ಒಂದು ಸಮೀಕ್ಷೆ ಕಾರ್ಯದಲ್ಲಿ ಭಾಗವಹಿಸಿ ಪ್ರತಿಯೊಂದು ಮನೆ ಮನೆಗಳಿಗೆ ಹೋಗಿ ಅವರ ಒಂದು ಆ ಸಮೀಕ್ಷೆ ಕಾರ್ಯದಲ್ಲಿ ತಾವು ಭಾಗಿ ಭಾಗಿಯಾಗಿ ಎಲ್ಲರನ್ನ ಭೇಟಿಯಾಗಬೇಕು. ಈ ಸಂದರ್ಭದಲ್ಲಿ ತಾವು ಕೂಡ ನಮ್ಮ ಕೊರಮ ಮತ್ತು ಕೊರಚ ಜನಾಂಗದ ನಾನು ಸಮಾಜ ಬಾಂಧವರಿಗೆ ಹೇಳೋದಿಷ್ಟೇ, ತಾವು ಕೂಡ ಈ ಒಂದು ಕಾರ್ಯದಲ್ಲಿ ಬಂದಂಥ ಅಧಿಕಾರಿಗಳಿಗೆ ಸಹಕಾರ ಕೊಡಬೇಕು. ಮತ್ತು ಈ ಒಂದು ಸಮಾಜದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಹಾಗೂ ಪ್ರಜ್ಞಾವಂತರು, ಯುವಕರು ಕೂಡ ತಾವು ಕೂಡ ಅಧಿಕಾರಿಗಳಿಗೆ ಸಾಥ್ ಕೊಟ್ಟು ಜಾತಿ ಕಾಲಂನಲ್ಲಿ ಕಡ್ಡಾಯವಾಗಿ ಕೊರಮ ಮತ್ತು ಕೊರಚ ಅಂತಕ್ಕಂಥದ್ದು ಬರೆಸಬೇಕು. ಸಮಸ್ಯೆ ಏನಂದ್ರೆ, ನೀವೆಲ್ಲ ನಮ್ಮ ನಮಗೆ ಕೆಲವು ಅಡ್ರೆಸ್ಗಳು ಬರ್ತಾವೆ ಸರ್, ಭಜಂತ್ರಿ, ಕೈಕಾಡಿ, ಮಾನೆ, ಜಾಧವ್, ಈ ತರ ನೀವೆಲ್ಲ ಜಾತಿ ಕಾಲಂನಲ್ಲಿ ಬರೆಸಿದ್ರೆ ಮುಂದೆ ಗೊಂದಲಕ್ಕೆ ಸಮಸ್ಯೆ ಆಗಿ ಜನಸಂಖ್ಯೆ ಕೂಡ ಕಡಿಮೆ ಆಗ್ತದೆ. ಅದಕ್ಕೆ ಆ ರೀತಿ ಮಾಡಬಾರದು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ, ಬಂದಂಥ ಸಂದರ್ಭದಲ್ಲಿ, ಸರ್ವೆ ಟೀಮ್ ಬಂದಂಥ ಸಂದರ್ಭದಲ್ಲಿ ತಾವು ದಯಮಾಡಿ ಕೊರಮ ಮತ್ತು ಕೊರಚ ಅಂತಕ್ಕಂಥ ಪದಗಳನ್ನು ಬಳಸಿ ಬರೀರಿ ಅಂತಕ್ಕಂಥ ಮನವಿಯನ್ನು ಮಾಡಿಕೊಳ್ಳುತ್ತಾ ನಾನು ನನ್ನ ಪತ್ರಿಕಾಗೋಷ್ಠಿ ಮುಗಿಸ್ತೇನೆ. ಗಿರೀಶ್ ಎಲ್ ಭಜಂತ್ರಿ, ನಾನು kalburgi ಜಿಲ್ಲೆ ಅಲೆಮಾರಿ ಸಂಘದ ಅಧ್ಯಕ್ಷ ಮತ್ತು ಮಾಜಿ ಅಧ್ಯಕ್ಷ, ಕೊರಮ ಸಮಾಜ, kalburgi.